Sira public ನ್ಯೂಸ್ಗೆ ಸ್ವಾಗತ. ಶಿರಾ ನಗರದಲ್ಲಿ ವಿಜೃಂಭಣೆಯಿಂದ ನಡೆದ ಜಿಲ್ಲಾ ಜಾನಪದ ಸಂಭ್ರಮ. ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಹಾಗೂ ಸಂಚಾಲಕರಾದ ಮಲ್ಲಿಕಾರ್ಜುನ ಕೆಂಕೆರೆ ಅವರ ಸಾರಥ್ಯದಲ್ಲಿ ಶಿರಾನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಶನಿವಾರ ನಡೆದ ಕರ್ನಾಟಕ ಜಾನಪದ ಅಕಾಡೆಮಿ ಆಯೋಜಿಸಿದ ಜಿಲ್ಲಾ ಜಾನಪದ ಸಂಭ್ರಮ ಕಾರ್ಯಕ್ರಮ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಸಾಹಿತಿ ಪ್ರೊಫೆಸರ್ ಎಸ್ಜಿ ಸಿದ್ದರಾಮಯ್ಯ ಕಲಾ ತಂಡಗಳ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಡೊಳ್ಳು ಬಾರಿಸುವ ಮೂಲಕ ಮಹಿಳಾ ಕಲಾ ತಂಡಗಳ ಪ್ರದರ್ಶನ ಹಾಗೂ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತುಮಕೂರು ವಿಶ್ವವಿದ್ಯಾನಿಲಯದ ಕುಲಸಚಿವೆ ನಾಹೀದಾ ಜಂಜಂ. ಈ ಜಿಲ್ಲೆ ಜಾನಪದ ಸಂಭ್ರಮದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ವಹಿಸಿದ್ದರು. ತುಮಕೂರು ಜಿಲ್ಲಾ ಜಾನಪದ ಕಲೆಗಳ ಅನನ್ಯತೆ ಬಗ್ಗೆ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಸದಸ್ಯ ಡಾಕ್ಟರ್ ಚಿತ್ತಯ್ಯ ಪೂಜಾರ್ ವಿಶೇಷ ಉಪನ್ಯಾಸ ನೀಡಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಅದ್ದೂರಿಯಾಗಿ ನಡೆದ ಜಿಲ್ಲಾ ಜಾನಪದ ಸಂಭ್ರಮ ಜಾಥಾ ಕಾರ್ಯಕ್ರಮ. ಇನ್ನು ಈ ಕಾರ್ಯಕ್ರಮದಲ್ಲಿ ವೀರಗಾಸೆ, ಅರೆವಾದ್ಯ, ನಂದಿ ಧ್ವಜ ಕುಣಿತ, ಮಹಿಳಾ ಡೊಳ್ಳು ಕುಣಿತ, ಗೊರವರ ಕುಣಿತ, ಸೋಬಾನ ಕುಣಿತ, ಕೋಲಾಟ, ಕಹಳೆ ಸೇರಿದಂತೆ ಹಲವಾರು ಜಾನಪದ ನೃತ್ಯ ಕಲರವ ನೋಡುಗರ ಕಣ್ಮನ ಸೆಳೆಯಿತು. ಇನ್ನು ಜಾನಪದ ಸಂಭ್ರಮ 2024ರ ಅದ್ದೂರಿ ಕಾರ್ಯಕ್ರಮದಲ್ಲಿ ಈ ಕೆಳಕಂಡ ಜಾನಪದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿ ಅರೆವಾದ್ಯ ಕಲಾವಿದರಾದ ಬೇವಿನಹಳ್ಳಿ ಕದುರಪ್ಪ, ಗಣಿವಾದ್ಯ ಕಲಾವಿದರಾದ ರಾಮಣ್ಣ, ಸೋಬಾನೆ ಪದ ರತ್ನಮ್ಮ, ವೀರಗಾಸೆ ಕುಣಿತ ರುದ್ರೇಶ್, ಸೋಮನ ಕುಣಿತ ಕೆಂಪರಾಜ್, ಜಾನಪದ ಗಾಯಕ ಮರಿಸ್ವಾಮಿ, ಜಾನಪದ ಗಾಯನ ಡಿ ನಾಗರಾಜು, ಸೋಮನ ಕುಣಿತ ಶಿವಶಂಕರ್, ತತ್ವಪದ ದ್ಯಾವೇರಪ್ಪ, ಜಾನಪದ ಗಾಯನ ಸುಧಾರತ್ನ ಎಂಬ ಜಾನಪದ ಕಲಾವಿದರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ಪದವಿ ಪೂರ್ವ ಶಿಕ್ಷಣ ಉಪನಿರ್ದೇಶಕ ಡಾಕ್ಟರ್ ಬಾಲಗುರುಮೂರ್ತಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಪಿ ಪಾಂಡುರಂಗಯ್ಯ, ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸಾಹಿತಿ ಶಿವು ಚಂಗಾವರ, ನಿವೃತ್ತ ಪ್ರಾಂಶುಪಾಲ ಕೆಎಚ್ ಮಹೇಂದ್ರಪ್ಪ, ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಪ್ರಾಂಶುಪಾಲ ಚಂದ್ರಯ್ಯ, ವರ್ತಮಾನ್ ಶಾಲೆಯ ಸಂಜಯ್ ಎಸ್ ಗೌಡ, ಈಶ್ವರ ಮಿರ್ಜಿ, ನರೇಶ್ ಬಾಬು, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಸಂಚಾಲಕ ಮಲ್ಲಿಕಾರ್ಜುನ ಕೆಂಕೆರೆ, ಎಸ್ ನಮ್ರತಾ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ನಿಮ್ಮ ಹಾಡುಗಳು ಕೂಡ ಬರಲಿ, ಕಹಳೆ ಮೊಳಗ್ತಾ ಇದೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೇದ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ. ಗಂಧ.
ಆತ್ಮೀಯರೇ, ಕರ್ನಾಟಕಜಾನಪದಅಕಾಡೆಮಿ ಕರ್ನಾಟಕ ಸರ್ಕಾರ ಮತ್ತು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಇವತ್ತು ಜಾನಪದ ಸಂಭ್ರಮ ಕಣ್ತುಂಬಿಕೊಳ್ಳುವಂತಹ ತಮ್ಮೆಲ್ಲರಿಗೆ ಕೂಡ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಇದಕ್ಕೆ ಕಾರಣ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರ ಈ ಹೊಸ ಹೊಸ ಆಲೋಚನೆಗಳನ್ನು, ಹೊಸ ಹೊಸ ಕಾರ್ಯಕ್ರಮಗಳನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮನ್ನು ಅಣಿಗೊಳಿಸಿ ನಿಲ್ಲಿಸಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತಾ, 1972ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಸನ್ಮಾನ್ಯ ಶ್ರೀ HL. Nagegowda sir ಅವರ ವೈಯಕ್ತಿಕ ಆಸಕ್ತಿ ಮತ್ತು ಇಚ್ಛೆಯ ಮೇರೆಗೆ ಅನೇಕ ಕನ್ನಡದ ಮನಸ್ಸುಗಳನ್ನು ಕಟ್ಟಿಕೊಂಡು ಒಂದು ಜಾನಪದ ಅಕಾಡೆಮಿಯನ್ನು ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಪ್ರಾರಂಭವಾದಂಥ ಅಕಾಡೆಮಿ ಇವತ್ತು 12 ಅಧ್ಯಕ್ಷರನ್ನು ಒಳಗೊಂಡಂತೆ ಜಾನಪದ ವಿದ್ವಾಂಸರ ಸಮ್ಮೇಳನ, ವಿಚಾರ ಸಂಕಿರಣಗಳು, ವಿದ್ಯಾರ್ಥಿಗಳಿಗೆ ಜಾನಪದ ಗಾಯನ ಶಿಬಿರಗಳು, ಫೆಲೋಶಿಪ್ಗಳು, ಹಿರಿಯ ಸಾಧಕರಿಗೆ ಸನ್ಮಾನಗಳು ಮತ್ತು ಯುವಕರಿಗೆ ಪ್ರೋತ್ಸಾಹಕ ಕಾರ್ಯಕ್ರಮಗಳು, ಇವೆಲ್ಲ ಕೂಡ ಅಶಕ್ತರಿಗೆ ಮಾಸಾಶನ, ಇಷ್ಟು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಸಂಶೋಧನೆ, ಕೃತಿಗಳ ಬರವಣಿಗೆ, ಅದನ್ನು ಮುದ್ರಣ ಮಾಡುವ ಮೂಲಕ ಸಮಾಜಕ್ಕೆ ಅರ್ಪಿಸ್ತಾ ಬರ್ತಾ ಇದೆ ಕರ್ನಾಟಕ ಜಾನಪದ ಅಕಾಡೆಮಿ. ಇವತ್ತಿನ ಈ ದಿನಮಾನದಲ್ಲಿ ಗೊಲ್ಲಳ್ಳಿ ಶಿವಪ್ರಸಾದ್ರವರ ಅಧ್ಯಕ್ಷತೆಯ ನಾವೆಲ್ಲರೂ ಕೂಡ ಅವರ ಜೊತೆ ಸದಸ್ಯರಾಗಿ ನೇಮಕ ಆಗಿದ್ದೀವಿ. ನಮ್ಮನ್ನು ಆಧರಿಸಿ, ನಮ್ಮನ್ನು ಗುರುತಿಸಿ ನೇಮಕ ಮಾಡಿದಂತಹ ಸಹೃದಯ ಹಿರಿಯರಿಗೂ ಕೂಡ ನಾನು ಪ್ರಣಾಮಗಳನ್ನು ಅರ್ಪಿಸ್ತೀನಿ. ಕಾರಣ, ಈ ಬಾರಿ ಜಾನಪದ ಅಕಾಡೆಮಿಗೆ ನೇಮಿಸಿರುವಂತಹ ಎಲ್ಲ ಸದಸ್ಯರು ಕೂಡ ನನ್ನ ಸೇರಿದಂತೆ ನನಗಿಂತ ಹೆಚ್ಚು ವಿದ್ವಾಂಸರಿದ್ದಾರೆ, ನನಗಿಂತ ಹೆಚ್ಚು ಒಳ್ಳೊಳ್ಳೆ ಗಾಯಕರನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ಬಯಲು ಸೀಮೆಯ ಸಿರಾನಾಡಿನವರೆಗೂ ಒಂದು ಕಾರ್ಯಕ್ರಮವನ್ನು ತರಲಿಕ್ಕೆ ಅದೇ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಆತ್ಮೀಯರೇ, ಶಿವಪ್ರಸಾದ್ ಅವರ ಮನಸ್ಥಿತಿ, ನಾನು ಈ ಕಾರ್ಯಕ್ರಮಕ್ಕೆ ಚಾಮರಾಜನಗರದಲ್ಲಿ ಮತಿಗಳ ಕೊಡು ಮಹಾದೇವ ಅಂತ ಹೆಸರನ್ನು ಇಟ್ಟಿದ್ರು. ನನಗೆ ಅನಿಸ್ತು, ಜನರ ನಡೆ ಮತ್ತೆ ಜಾನಪದ ಕಡೆಗೆ ಅಂತ ನಾನು ಮಾಡಿದ್ದೆ. ಆದರೆ ನಮ್ಮ ರಿಜಿಸ್ಟ್ರಾರ್ ಮೇಡಮು ಮತ್ತೆ ಬೇಡ ಮರಳಿ ಅಂತ ಸೇರಿಸಿ ಅಂದರು. ಆಗಲಿ ಮೇಡಮ್, ನಮ್ಮದು ನಿಮ್ಮದು ಎರಡು ಸಾಲು ಸೇರಿ ಒಂದು ವಾಕ್ಯ ಮಾಡಿಬಿಡೋಣ ಅಂತ. ಅದು ಭಾಳ ಇಷ್ಟ ಆಗಿದೆ ಜನರಿಗೆ, ಅದು ಕೇಳ್ತಿದ್ರು. ಇವತ್ತಿನ ಡಿಜಿಟಲ್ ಮಾಧ್ಯಮದ ಒಳಗಡೆ ಇರುವಂತಹ ವಿದ್ಯಾರ್ಥಿಗಳು ಇವತ್ತು ಕುಂಟಬಿಲ್ಲೆ ಆಡ್ತಿಲ್ಲ, ಲಗೋರಿ ಆಡ್ತಿಲ್ಲ, ಗೋಲಿ ಆಡ್ತಿಲ್ಲ, ಬುಗುರಿ ಆಡಿಸ್ತಿಲ್ಲ. ನಿಮ್ಮ ಕೈಯಲ್ಲಿರುವಂಥ ಮೊಬೈಲಲ್ಲಿ ಎಲ್ಲ ಆಟಗಳನ್ನು ಆಡ್ತಿದ್ದೀರಿ. ಒಟ್ಟು ಕುಟುಂಬವಾಗಿ ಆಡ್ತಿದ್ದಂಥ ಜನಪದ ಕ್ರೀಡೆಗಳು ಮಾಯವಾಗುವುದು, ಒಟ್ಟಾಗಿ ರಾಗಿಯನ್ನು ಬೀಸ್ತಿರುವಂಥ ಬೀಸಕಲ್ಪದಗಳು ಮಾಯವಾಗುವುದು, ಒಟ್ಟಾಗಿ ಕೂತ್ಕೊಂಡು ರಾಗಿ ಸಾಲುಗಳನ್ನು ಕೊಯ್ಬೇಕಾದ್ರೆ, ಅಕಡಿ ಸಾಲುಗಳನ್ನು ಕೊಯ್ಬೇಕಾದ್ರೆ ಹಾಡ್ತಿದ್ದ ಮಾಯವಾಗುವುದು. ಅಲ್ಲೂ ಕೂಡ ಈಗ ಹೊಲದಲ್ಲಿ ಮೊಬೈಲ್ ಹಾಡುಗಳನ್ನು ನಮ್ಮ ರೈತ ಮಹಿಳೆಯರು ತಮ್ಮ ಸೊಂಟಕ್ಕೆ ಸಿಗಿಸ್ಕೊಂಡು ಆ ಹಾಡು ಕೇಳಿಕೊಂಡು ರಾಗಿ ಕೊಯ್ಯೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದರೆ ಜನಪದ ಉಳಿಯಲು ಸಾಧ್ಯ ಆಗಲ್ಲ. ಜನಪದ ಉಳಿಬೇಕು ಅಂತ ಹೇಳಿದರೆ ಜಾನಪದದ ಬಗ್ಗೆ ಅರಿವನ್ನು ಮೂಡಿಸ್ಬೇಕು. ಅರಿವು ಮೂಡಿಸ್ಬೇಕಾದ್ರೆ ಇದು ಕಾಲೇಜುಗಳ ಮಟ್ಟದಿಂದ ಹಿಡಿದು ಗ್ರಾಮೀಣ ಪ್ರದೇಶದ ಗ್ರಾಮ ಪಂಚಾಯಿತಿವರೆಗೆ ಈ ಕಾರ್ಯಕ್ರಮಗಳು ಹೋಗ್ಬೇಕನ್ನುವಂಥ ಒಂದು ಸದಾಶಯ. ಮತ್ತು ಹೆಚ್ಚು ಹೆಚ್ಚು ಯುವಕರಿಗೆ ಸಿನಿಮಾ ಅಥವಾ ಮತ್ತೊಂದು ಮತ್ತೆ ಪಾಶ್ಚಿಮಾತ್ಯ ಸಂಗೀತಗಳನ್ನು ನೀವು ಹೆಚ್ಚು ಹೆಚ್ಚು ನೀವು ಮೈಗೂಡಿಸ್ಕೊಳ್ತಾ ಇದ್ದೀರಿ. ಕಾರಣ, ನಿಮ್ಮ ಕೈಯಲ್ಲಿರುವಂಥ ಮೊಬೈಲ್ ನಿಮ್ಮನ್ನು ಅಲ್ಲಿಗೆ ತಗೊಂಡು ಹೋಗ್ತಾ ಇದೆ. ಹಂಗಾಗಿ ಆ ಸಂಸ್ಕೃತಿಯನ್ನು ಬಿಟ್ಟು ಇವತ್ತು ಜಾನಪದ ಮತ್ತು ನಮ್ಮ ಇನ್ನಿತರೆ ನಮ್ಮ ದೇಶೀಯ ಪ್ರಕಾರಗಳ ಕಲೆಗಳನ್ನು ಕಲಿಬೇಕಾದ್ರೆ ಇಂತಹ ಕಾರ್ಯಕ್ರಮಗಳು ಬಂದಾಗ, ಈ ಕಾರ್ಯಕ್ರಮಗಳನ್ನು ನೀವು ನೋಡಿದಾಗ ನಾವು ಮರಳಿ ನಾವು ಜಾನಪದದ ಕಡೆಗೆ ನಾವು ತಿರುಗಿ ನೋಡಬೇಕು ಅನ್ನುವಂತಹ ನಿಮ್ಮ ಮನಸ್ಸು ಈ ಕಡೆ ತಿರುಗುತ್ತೆ. ಎಷ್ಟು ಕಷ್ಟ ನಷ್ಟಗಳು ಬರ್ತಾ ಇರ್ತವೆ. ಅವರು ಹೇಳಿದಂತಹ ಕಿವಿ ಮಾತು ಮತ್ತು ಸದಸ್ಯರಾದ ಮೇಲೂ ನನಗೆ ಕೊಟ್ಟಂಥ ಒಂದು ಅವರ ಬಹಳ ಆತ್ಮೀಯ ಸೂಚನೆ ಏನಂತ ಹೇಳಿದರೆ, ನಿಮಗೆ ಕೊಟ್ಟಿರುವಂತಹ ಜವಾಬ್ದಾರಿಯನ್ನು ಲೋಪವಾಗದಂತೆ ಅದನ್ನು ಜವಾಬ್ದಾರಿಯುತವಾಗಿ ನೀವು ನಡೆಸ್ಕೊಂಡು ಹೋಗಬೇಕು. ನಿಮ್ಮಗಳ ಮೇಲೆ ತುಂಬ ಭರವಸೆಯನ್ನು ನಾವು ಇಟ್ಟಿದ್ದೇವೆ ಅನ್ನೋ ಮಾತು ಹೇಳಿದಾಗ ನನಗೆ ಅತ್ಯಂತ ಹೆಮ್ಮೆ ಅನಿಸಿದೆ. ಅವರು ಹೇಳಿದ ಮಾತನ್ನು ನಾನು ಅನುಸರಿಸ್ತಾ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.